ಆಡಳಿತ ಪಕ್ಷ ಏನ್ ಮಾಡ್ಕೊಬಿಡ್ತೋ, ಸಿ ಎಂ ಸಿದ್ದರಾಮಯ್ಯ ಅವ್ರ ಮೇಲೆ ಇವರು ಗೂಬೆ ಕೂರಿಸ್ಬಿಟ್ಟಿದ್ದಾರೆ, ಆ ಥರ ಮಾಡ್ಬಿಟ್ಟಿದ್ದಾರೆ, ಈ ಥರ. ಕಳೆದ ಎರಡು ತಿಂಗಳಿಂದ ಬರೀ ಇದ್ರಲ್ಲೇ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಈಗ ಇವರು ಇಷ್ಟೊಂದು ಆರೋಪ ಮಾಡಿ ಇಷ್ಟೆಲ್ಲ ಗಬ್ಬೆಬ್ಸೋದಕ್ಕೆ ಯಾರು ಕಾರಣ? ನೀವೇ ಕಾರಣ. ಒಂದೂವರೆ ವರ್ಷದಿಂದ ಏನ್ ಮಾಡ್ತಾ ಇದ್ರಿ ನೀವು? ಇವ್ರದ್ದು ಅಷ್ಟು ಫಾರ್ಟಿ ಪರ್ಸೆಂಟ್ ಹಗರಣ, ಆ ಹಗರಣ, ಈ ಹಗರಣ ಅನ್ಕೊಂಡು ಅಧಿಕಾರಕ್ಕೆ ಬಂದ್ರಲ್ಲ ನೀವು. ಒಂದ್ ನಾಲ್ಕು ಜನನ ಒದ್ದು ಒಳಗೆ ಹಾಕಿದಿದ್ರೆ ಇವಾಗ ಮಾತಾಡ್ತಾ ಇದ್ದೀರಿ ನಾವು ಪಾಪ ಹೋಗ್ಲಿ ಅಂತ ಬಿಟ್ಬಿಟ್ಟು. ಏನ್ರಿ, ಯಾರ್ದ್ರಿ ದುಡ್ಡು? ಕೇಂದ್ರ ಸರ್ಕಾರದಲ್ಲಿ ಮಿನಿಸ್ಟರ್ ಆಗಿದ್ದೀರಿ, ಆ ಅಧಿಕಾರಗಳನ್ನ ರಾಜ್ಯ ಸರ್ಕಾರಕ್ಕೆ ಕಿತ್ಕೊಳ್ಳೋದ್ರ ಕಡೆ ಗಮನ ಕೊಡಬೇಕು ಹೊರತಾಗಿ ಈ ತೀಟೆ ರಾಜಕೀಯಗಳನ್ನ ಮಾಡಿ ಇಡೀ ನಾಡು ನರಳುವಂಗೆ ಮಾಡಬಾರ್ದು. ಈ ಮೀಡಿಯಾದವ್ರಿಗೆ ಅದೊಂದು ಬೈಟ್ಗಳು ಕೊಟ್ಕೊಂಡು ಆ ಮೀಡಿಯಾದವ್ರಿಗೆ ಇನ್ನೇನು ನೋಡಿ, ಯಾರೋ ಒಬ್ಬ ನಟ ಇನ್ಯಾವುದೋ ಒಂದು ನಟಿ ಏನೋ ಒಂದು ಆಯಿತು ಅಂತಂದರೆ ಎರಡೆರಡು ತಿಂಗಳು ಇವ್ರುಗಳಿಗೆ ಊಟ ಹಾಕ್ತಾರೆ ಆ ಮೀಡಿಯಾದವ್ರಿಗೆ. ಎಲ್ಲರಿಗೂ ಶರಣು. ಏನು karnataka ದ ರಾಜಕೀಯದಲ್ಲಿ ಒಂಥರ ಅಸಹ್ಯನೇ ಆಗುತ್ತೆ ಅನ್ನುವಂಥ ಬೆಳವಣಿಗೆಗಳಾಗ್ತಾ ಇದೆ. ಬೆಳಿಗ್ಗೆ ಅಂದರೆ ಆಡಳಿತ ಪಕ್ಷ ಆಡಳಿತ ಮಾಡೋದ್ರ ಕಡೆಗೆ ಗಮನ ಕೊಡಬೇಕು. ಅವರು ವಿರೋಧ ಪಕ್ಷಗಳು ಇರೋದೇನೆ ಇವರನ್ನು ಸ್ಥಿರಗೊಳಿಸೋದಕ್ಕೆ, ವಿರೋಧ ಪಕ್ಷಗಳು ಇರೋದೇನೆ ಇವ್ರ ಮೇಲೆ ಇಲ್ಲ ಸಲ್ಲದನ್ನು ಹೇಳೋದಕ್ಕೆ, ಇಲ್ಲ ಇವರ ತಪ್ಪುಗಳನ್ನ ಎತ್ತಿ ತೋರ್ಸೋದಕ್ಕೆ. ಆಡಳಿತ ಪಕ್ಷ ಏನು ಮಾಡ್ಕೊಬಿಡ್ತೋ, ಸಿ ಎಂ ಸಿದ್ದರಾಮಯ್ಯ ಅವ್ರ ಮೇಲೆ ಇವರು ಗೂಬೆ ಕೂರಿಸ್ಬಿಟ್ಟಿದ್ದಾರೆ, ಆ ಥರ ಮಾಡ್ಬಿಟ್ಟಿದ್ದಾರೆ, ಈ ಥರ. ಕಳೆದ ಎರಡು ತಿಂಗಳಿಂದ ಬರೀ ಇದರಲ್ಲೇ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಕೆಲಸ ಯಾರು ಮಾಡೋರು ಸ್ವಾಮಿ? ನಿಮ್ಮನ್ನ ಅಧಿಕಾರಕ್ಕೆ ತಂದಿರೋದು ಅವಾಗ ನೀವು ಅಧಿಕಾರಕ್ಕೆ ಬರೋಕ್ಕೂ ಮೊದಲೇ ಒಂದು ಪಕ್ಷದ ವ್ಯಕ್ತಿಗಳು. ಆದರೆ ಇವತ್ತು ನೀವು ಎಲ್ಲರಿಗೂ ಅಧಿಕಾರನ ಹಿಡ್ದಿರೋರು, ಕೆಲಸ ಮಾಡಬೇಕು. ಈಗ ಇವರು ಇಷ್ಟೊಂದು ಆರೋಪ ಮಾಡಿ ಇಷ್ಟೆಲ್ಲ ಗಬ್ಬೆಬ್ಸೋದಕ್ಕೆ ಯಾರು ಕಾರಣ? ನೀವೇ ಕಾರಣ. ಒಂದೂವರೆ ವರ್ಷದಿಂದ ಏನು ಮಾಡ್ತಾ ಇದ್ರಿ ನೀವು? ಇವ್ರದ್ದು ಅಷ್ಟು ಫಾರ್ಟಿ ಪರ್ಸೆಂಟ್ ಹಗರಣ, ಆ ಹಗರಣ, ಈ ಹಗರಣ ಅನ್ಕೊಂಡು ಅಧಿಕಾರಕ್ಕೆ ಬಂದ್ರಲ್ಲ ನೀವು. ಒಂದು ನಾಲ್ಕು ಜನನ ಒದ್ದು ಒಳಗೆ ಹಾಕಿದಿದ್ರೆ ಇವಾಗ ಮಾತಾಡ್ತಾ ಇದ್ದೀರಿ ನಾವು ಪಾಪ ಹೋಗ್ಲಿ ಅಂತ ಬಿಟ್ಬಿಟ್ಟು. ಏನ್ರಿ, ಯಾರ್ದ್ರಿ ದುಡ್ಡು? ಏನು ಅಡ್ಜಸ್ಟ್ಮೆಂಟ್ ರಾಜಕಾರಣ ಮಾಡ್ತೀರಾ ನೀವು? ಅಡ್ಜಸ್ಟ್ಮೆಂಟ್ ರಾಜಕಾರಣಗಳನ್ನ ಮಾಡ್ಕೊಂಡು ಇವತ್ತು ಈ ನಾಡು ನುಡಿ ಸಮಾನತೆಯ ಬೆಳವಣಿಗೆ ಕುಂಠಿತ ಆಗಿದೆ. ಎಂಥ ಅತಾಚುರ್ಯ ನಡೀತೋ ಕೆ ಪಿ ಎಸ್ ಸಿ ಎಕ್ಸಾಮಲ್ಲಿ. ಆತ ಯಾವನೋ ಉತ್ತರ ಪ್ರದೇಶದವನಂತೆ, ಅವನನ್ನ ಆ ಎಕ್ಸಾಮ್ ಪತ್ ಏನೋ ಪ್ರಶ್ನೆ ಪತ್ರಿಕೆ ಫೈನಲ್ ಮಾಡೋದ್ ಜಾಗದಲ್ಲಿ ಕೂರಿಸಿದ್ದೀರಿ. ಆತ ಬೇಕಾ ಬಿಟ್ಟು ಗೂಗಲ್ ಟ್ರಾನ್ಸ್ ಟ್ರಾನ್ಸ್ಲೇಷನ್ ಮಾಡಿ ಪ್ರಶ್ನೆ ಪತ್ರಿಕೆನ ಕೊಟ್ಟಿದ್ದಾನೆ. ಇವಾಗ ಒಂದು ಟ್ವೀಟ್ ಹಾಕ್ಬಿಟ್ಟು ನಾನು ಅವನ್ನ ಅಮಾನತ್ ಮಾಡಿಬಿಟ್ಟೆ, ಈಗ ರೀ ಎಕ್ಸಾಮ್ ಮಾಡ್ತೀನಿ. ಏನು ಸಾರ್ ರೀ ಎಕ್ಸಾಮು? ಹಾಂ, ಏನು ಅದಕ್ಕೋಸ್ಕರ ಎಷ್ಟು ವರ್ಷ ತಯಾರಿ ನಡೆಸಿರ್ತಾರೆ ಮಕ್ಕಳು, ಎಷ್ಟು ಟೈಮ್ನ ಸ್ಪೆಂಡ್ ಮಾಡಿರ್ತಾರೆ, ಎಷ್ಟು ಖರ್ಚು ಮಾಡಿರ್ತಾರೆ, ಯಾರು ಕೊಡೋದು ಇದೆಲ್ಲ? ನಿಮ್ಮ ಮೇಲೆ ಆರೋಪ ಬರೋದು ಅದು ಸಹಜ, ನಿಮ್ಮ ವಿರುದ್ಧ ವಿರೋಧ ಪಕ್ಷಗಳು ಕುತಂತ್ರ ಮಾಡೋದು ಅದು ಸಹಜ.
ನೀವು ಬರೀ ಅದ್ರ ಕಡೆನೇ ಗಮನ ಕೊಟ್ಟರೆ ಆಡಳಿತ ಮಾಡೋರು ಯಾರು? ಈ ನಡುವೆ ಈ karnataka ರಾಜ್ಯ ಸರ್ಕಾರ ಹದಿನಾರನೇ ಹಣಕಾಸು ಆಯೋಗದ ವಿಚಾರದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಮಗೆ ಈ ಜಿ ಎಸ್ ಟಿ ಅಲ್ಲದೆ ಬೇರೆ ಬೇರೆ ತೆರಿಗೆಲ್ಲೂ ಕೂಡ ಪಾಲು ಬರಬೇಕು ಅಂತ ಒಂಚೂರು ಬೆನ್ಮೂಳೆನ ಗಟ್ಟಿ ಮಾಡ್ಕೊಂಡು ಕೇಳಿದ್ದೀರ. ಇದನ್ನು ಅಪ್ರಿಷಿಯೇಟ್ ಮಾಡೋಣ. ಇನ್ನು ವಿರೋಧ ಪಕ್ಷ ಅಂತ ಇರೋದ್ರಲ್ಲಿ ಒಂದಂತೂ ಅವರು ಓಪನ್ ಆಗಿ ಹೇಳ್ತಾರೆ, ನಮ್ಮ ನಾವು ಸಂಸ್ಕೃತ ಸ್ವರ್ಗಕ್ಕೆ ಹೋಗ್ಬೇಕು, ಸಂಸ್ಕೃತ ಕಲ್ತವ್ರು ಕಲ್ತವ್ರು ಮಾತ್ರ ಸ್ವರ್ಗಕ್ಕೆ ಹೋಗ್ಬೇಕು, ಹೌದು ನಾವು ಹಿಂದಿ ರಾಷ್ಟ್ರ ಕಟ್ಟಬೇಕು, ಇದೆಲ್ಲ ಓಪನ್ ಆಗಿ ಹೇಳ್ತಾರೆ. ಅದೊಂಥರ ಅವರು ಅಸಹ್ಯ ಗಲೀಜು ಜನ, ಅವ್ರು ಬಿಟ್ಬಿಡಿ. ಇನ್ನೂ ಒಂದು ಪಕ್ಷ, ನಾನು ಪ್ರಾದೇಶಿಕ ಪಕ್ಷ ಪ್ರಾದೇಶಿಕ ಪಕ್ಷ ಅಂತ ಕ್ಲೈಮ್ ಮಾಡುವಂಥವ್ರು, ನಿಮಗೆ ಇವಾಗ ಏನೋ ಎಂ ಪಿನೋ ಮಿನಿಸ್ಟ್ರೋ ಏನೋ ಆಗಿದ್ದೀರಿ, ರಾಜ್ಯ ಸರ್ಕಾರಕ್ಕೆ ಅತಿ ಹೆಚ್ಚು ಅಧಿಕಾರನ ತಂದ್ಕೊಡೋದು ಹೆಂಗೆ ಅಂತ ಕೆಲಸ ಮಾಡಬೇಕು ವಿನಃ ಅಲ್ಲಿ ಯಾವುದೋ ಒಂದು ಮುನ್ಸಿಪಾಲ್ಟಿ ಎಲೆಕ್ಷನ್ಗೂ ಓಡೋಗೋದು, ಪಂಚಾಯತಿ ಎಲೆಕ್ಷನ್ಗೂ ಓಡೋಗೋದು, ತೀಟೆ ರಾಜಕೀಯಗಳು ಮಾಡ್ಕೊಂಡು ಈ ರೀತಿ ಜನರನ್ನ ದಿಕ್ಕು ತಪ್ಪಿಸ್ಕೊಂಡು ಯಾವುದೇ ಆಡಳಿತನ ನಡೆಯೋದಕ್ಕೆ ಬಿಡೋದು ಬಿಡದೇನೆ ಮಾಡುವಂಥದ್ದು ಎಷ್ಟು ಸರಿ? ಹಾಗಾಗಿ ಈ ಕೇಂದ್ರ ಸರ್ಕಾರದಲ್ಲಿ ಎಂ ಪಿನೋ ಮಿನಿಸ್ಟ್ರೋ ಏನೋ ಆಗಿದ್ದೀರಾ, ಅದು ನೀವು ಕ್ಲೈಮ್ ಮಾಡೋ ಥರ ನೀವು ಫೇಕು ಪ್ರಾದೇಶಿಕ ಪಕ್ಷ ಅಂತ ಎಲ್ರಿಗೂ ಗೊತ್ತು. ಆಯಿತು, ಆ ಕ್ಲೈಮ್ ಮಾಡ್ತಾ ಇದ್ದೀರಲ್ಲ, ಆ ಕಾರಣಕ್ಕಾದ್ರೂ ಮುಂದಕ್ಕೆ ಹೌದು ನಾ ಹೇಳ್ತಾ ಇದ್ದೀರಿ ಘಂಟಾಘೋಷವಾಗಿ ಮುಂದಕ್ಕೆ ನಾನೇ ಸಿ ಎಮ್ಮು, ನಾನು ಬಂದರೆ ಇನ್ನೊಂದ್ಸತಿ ಯಾರಿಗೂ ಅವಕಾಶ ಸಿಗಲ್ಲ ಅಂತ. ಆಯಿತು, ನೀವೇ ಬಂದ್ರೂ ಕೂಡ ನಿಮಗೆ ಅಧಿಕಾರ ಇರಬೇಕಲ್ಲ. ಮುಖ್ಯಮಂತ್ರಿಯಾಗಿ ನೀವು ಏನು ಅನ್ಕೋತೀರ ಆ ಕೆಲಸ ಮಾಡೋದಕ್ಕೆ ಅಧಿಕಾರ ಇರಬೇಕಲ್ಲ. ಅದನ್ನು ಈಗ ಕೇಂದ್ರ ಸರ್ಕಾರದಲ್ಲಿ ಮಿನಿಸ್ಟರ್ ಆಗಿದ್ದೀರಿ, ಆ ಅಧಿಕಾರಗಳನ್ನ ರಾಜ್ಯ ಸರ್ಕಾರಕ್ಕೆ ಕಿತ್ಕೊಳ್ಳೋದ್ರ ಕಡೆ ಗಮನ ಕೊಡಬೇಕು ಹೊರತಾಗಿ ಈ ತೀಟೆ ರಾಜಕೀಯಗಳನ್ನ ಮಾಡಿ ಇಡೀ ನಾಡು ನರಳುವಂಗೆ ಮಾಡಬಾರ್ದು. ಇನ್ನು ಆಡಳಿತ ಪಕ್ಷದಲ್ಲಿ ದಿನಕ್ಕೊಬ್ಬೊಬ್ಬರು ಸಿ ಎಮ್ಮು, ನಾನು ಯಾಕೆ ಸಿ ಎಮ್ ಆಗಬಾರ್ದು, ನಾನು ಯಾಕೆ ಸಿ ಎಮ್ ಆಗಬಾರ್ದು, ಈ ಮೀಡಿಯಾದವ್ರಿಗೆ ಅದೊಂದು ಆ ಬೈಟ್ಗಳು ಕೊಟ್ಕೊಂಡು ಆ ಮೀಡಿಯಾದವ್ರಿಗೆ ಇನ್ನೇನು ನೋಡಿ, ಯಾರೋ ಒಬ್ಬ ನಟ ಇನ್ಯಾವುದೋ ಒಂದು ನಟಿ ಏನೋ ಒಂದು ಆಯಿತು ಅಂತಂದರೆ ಎರಡೆರಡು ತಿಂಗಳು ಇವ್ರುಗಳಿಗೆ ಊಟ ಹಾಕ್ತಾರೆ ಆ ಮೀಡಿಯಾದವ್ರಿಗೆ. ಆ ಬರೀ ಊಟಕ್ಕೆ ಇವ್ರು ಹಿಂಗೆಲ್ಲ ಮಾಡಿದರೆ ಏನೂ ಬೇಜಾರಾಗ್ತಿರ್ಲಿಲ್ಲ. ಏನು ಆಡಂಬರದ ಜೀವನ ರೀ ಇವ್ರದ್ದೆಲ್ಲ. ಹಾಂ, ಎಂಥ ಲಂಪಟ ಜೀವನಗಳನ್ನ ಮಾಡ್ತಾರೆ ಇವರು. ಹಾಂ, ಹೊಟ್ಟೆ ಒರೆಯೋದಕ್ಕೆ ಮೂಟೆ ಹೊರ್ತು ಒರೆಯಬೋದಿತ್ತು, ಕಬ್ಬು ಕಡ್ದು ಇವರು ಜೀವನ ನಡೆಸ್ಬೋದಿತ್ತು. ಆದರೆ ಇಡೀ ಸಮಾಜಕ್ಕೆ ನಾವು ಮಾಧ್ಯಮದವರು ಅನ್ನುವ ಪೋಷಾಕ ಹಾಕೊಂಡು ವಿಷನ ಆಗ್ತಾ ಇದ್ದಾರೆ ವಿಚಾರದಲ್ಲಿ. ಇವ್ರುಗಳು ಯಾವನ್ ಯಾವನ್ಗೋ ಹೋಗೋದು, ಹಾಂ ಸರ್ ಸಿ ಎಂ ಬದಲಾವಣೆ ಅಂತೆ, ಅದು ಅವ್ರ ಪಕ್ಷದವರು ಮಾಡ್ಕೋತಾರೆ ಬಿಡ್ರಿ. ಇವತ್ತು ಆಡಳಿತ ಏನು ನಡೀತಾ ಇದೆ ಅದ್ರ ಬಗ್ಗೆ ಕೇಳ್ತಾ ಇದ್ದೀರಾ? ಕೆಲವು ಕಡೆ ಮಳೆ ಜಾಸ್ತಿ ಬಂದಿದೆ, ಕೆಲವು ಕಡೆ ಮಳೆನೇ ಬಂದಿಲ್ಲ. ಇದು ಯಾವುದ್ರ ಬಗ್ಗೆನೂ ಪ್ರಶ್ನೆ ಮಾಡದೆ ಹಾಂ ಜನರನ್ನ ದಿಕ್ಕು ತಪ್ಪಿಸ್ಕೊಂಡು ಈ ಥರ ಮಾಡ್ತಾಯಿದ್ದೀರಿ. ಹಾಗಾಗಿ ಆಡಳಿತ ಪಕ್ಷ ಕೆಲಸ ಮಾಡೋದ್ರ ಕಡೆ ಗಮನ ಕೊಡಬೇಕು. ಶರಣು, thank you.